ದಲಿತ ಸಿಎಂ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ.
ದಲಿತ ಸಿ ಎಂ ವಿಚಾರಕ್ಕಲ್ಲ, ನಮಗೆ ಏನು ಸಂವಿಧಾನಬದ್ಧವಾಗಿ ಹಕ್ಕುಗಳು ದೊರಕಬೇಕಾಗಿದೆ, ಆ ಹಕ್ಕುಗಳನ್ನು ದೊರಕಿಸ್ಕೊಳ್ಳಲಿಕ್ಕೆ ನಾವು ಅದನ್ನು ಒಂದು ಸಮಾವೇಶ ಮಾಡ್ತಕ್ಕಂಥದ್ದು. ಮತ್ತು ಸಂಘಟನೆಯನ್ನು ಮಾಡ್ಕೋಬೇಕಲ್ಲ.
ಒಂದು ಆಗ್ರಹ ಇದೆಯಾ ಸರ್, ದಲಿತರಿಗೆ ಸಿಎಂ ಪಟ್ಟ ಕೊಡಬೇಕು ಅನ್ನುವಂಥದ್ದು ಒಂದು ಆಗ್ರಹ ಇದೆಯಾ ಅಂತ ಆ ಸಂದರ್ಭದಲ್ಲಿ?
ಆ ಆ ಸಂದರ್ಭದಲ್ಲಿ ನೋಡೋಣ, ಇನ್ನೂ ಮೂರು ತಿಂಗಳೈತಲ್ಲಪ್ಪ, ಅಷ್ಟೊತ್ತಿಗೆ ಯಾರ್ಯಾರು ಏನೇನು ಹೇಳ್ತಾರೆ ಅದನ್ನೆಲ್ಲ ಕನ್ಸಲ್ಟೇಟ್ ಮಾಡ್ಕೊಂಡು ನಿಮಗೆ ತಿಳಿಸ್ತೀವಲ್ಲ, ತಿಳಿಸ್ದೆ ಏನು ಮಾಡಲ್ವಲ್ಲ.
ಕಾಂಗ್ರೆಸ್ ಅದು ಒಂದು ಇಶ್ಯೂ ಮಾಡಲಿ ಸರ್. ಅಲ್ಲಲ್ಲ, ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಇವರು Siddaramaiah ಸಿಎಂ ಆಗಿದ್ದಾಗ ಕೂಡ ಆ ವೇಳೆಯಲ್ಲೂ ಕೂಡ ದಲಿತ ಸಿಎಂ ಆಗಬೇಕು ಎನ್ನುವಂಥದ್ದು ಒಂದು ಹೋರಾಟ ನಡೆದಿತ್ತು. ಆಗ ಸಫಲ ಆಗಿಲ್ಲ ಅದು.
ನೋಡಿ, ನಿಮ್ಗೆ ಹೇಳಬೇಕು ಅಂದರೆ ಟೂ ತೌಸಂಡ್ ಫೋರಲ್ಲಿ ಟೂ ತೌಸಂಡ್ ಫೋರಲ್ಲಿ ಖರ್ಗೆ ಅವರು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದಿತ್ತು. ಆಗ ಎಸ್ ಎಂ ಕೃಷ್ಣ ಅವರು ಆರು ತಿಂಗಳು ಮುಂಚೆ ಬಂದ ಅಧ್ಯಕ್ಷ ಆಗಿ ಏಯ್ಟಿ ನೈನಲ್ಲಿ ಏಯ್ಟಿ ನೈನಲ್ಲಿ ಅವರು ಅಧ್ಯಕ್ಷ ಆದರು.
Ninety ನೈನಲ್ಲಿ
ಇವ್ರಿಗೆ ಡಿಲೇ ಆಯಿತು.
Ninety nine.
Eighty nine two eighty nine ninety nine yes ninety nine
ninety nine ninety ninety nine
ಹಾಂ, ಪಂಚ Panchajanya
sorry nine ninety nine eighty nine Veerendra Patil ಆಗ ಡಿಲೇ ಆಯಿತು. ಅದಾದ ಮೇಲೆ ಟೂ ತೌಸಂಡ್ ಫೋರಲ್ಲಿ ಅವರಿಗೆ ಮತ್ತೆ ಅವಕಾಶ ಇತ್ತು. ಆಗ ಸನ್ಮಾನ್ಯ ದೇವೇಗೌಡರು ಅವರು ಖರ್ಗೆ ಅವರು ಬಿಟ್ಟು ಧರ್ಮ್ ಸಿಂಗ್ ಅವರು ಪ್ರಿಫರ್ ಮಾಡಿದ್ರು. ಯಾಕೆಂದರೆ ಅವ್ರ ಬೆಂಬಲ ಇಲ್ಲದೆ ಇರೋ ಸರ್ಕಾರ ಆಗ್ತಿರ್ಲಿಲ್ವಲ್ಲ. ಹಾಗಾಗಿ ಆಗ ದೇವೇಗೌಡರು Siddaramaiah ನವ್ರಿಗೂ ತಪ್ಪಿಸಿದ್ರು. Siddaramaiah ನವ್ರು ಮಾಡಬೇಕು ಅಂತಿದ್ರೆ ಕಾಂಗ್ರೆಸ್ನವ್ರು ಒಪ್ತಾಯಿದ್ರು ಅವಾಗ. ಬೇಡ ಬೇಡ ನಮ್ಮ ಮುಖ್ಯಮಂತ್ರಿ ನೀವೇ ಮಾಡ್ಕೊಳ್ಳಿ ಅಂತಂದರು. ಆಗ ಮುಖ್ಯಮಂತ್ರಿ ಯಾರು ಮಾಡ್ಬೇಕು ನೀವೇ ಹೇಳಿ ಅಂದಾಗ ಧರ್ಮ್ ಸಿಂಗ್ ಹೆಸರು ಹೇಳಿದ್ರು. ಯಾಕೆಂದರೆ ದೇವೇಗೌಡರು ಭಾಳ ಮುಂದಾಲೋಚನೆ ಇರ್ತದೆ. ಈಗ ಧರ್ಮ್ ಸಿಂಗನ್ನು ತೆಗೆದ್ಬಿಟ್ರಪ್ಪ ಅವರೇನೆ. ಅದೇ ಖರ್ಗೆ ಅವರಿಂದ ತೆಗಿಯೋಕ್ಕಾಗ್ತಿತ್ತಾ? ಖರ್ಗೆ ಅವರಿಂದ ತೆಗೆದಿದ್ರೆ ಎಲ್ಲ ಊರಲ್ಲೂ ಇವ್ರ ಫೋಟೋಕ್ಕೆ ಅದೇನೋ ಹಾರ ಗೀರ ಎಲ್ಲ ಹಾಕಿ ನಿಂತ್ಕೊಂಡು ಸುಟ್ಟಾಕ್ಬಿಡೋರು. ಈ ಧರ್ಮ್ ಸಿಂಗ್ ಪಾಪದ್ದು ಯಾರು ಕೇಳ್ತಾರೆ ಅವ್ರಿಗೆ? ಆ ಥರ ಸಿಚುಯೇಷನ್ ಬಂದರೆ ತೊಂದರೆ ಆಗಬಾರ್ದು ನನಗೆ ಅಂತ ಅವಾಗ ಧರ್ಮ್ ಸಿಂಗನ್ನು ಅವ್ರು ಆಯ್ಕೆ ಮಾಡಿದ್ರು. ಗೊತ್ತಾಯ್ತಾ? ಇವೆಲ್ಲ ರಾಜಕೀಯದಲ್ಲಿ ಬುದ್ಧಿವಂತರಿರ್ತಾರೆ, ಎಲ್ಲ ನಮ್ಮಂಗೆ ದಡ್ಡರಿರ್ತಾರೆ.
ನೀವು ನೀವು
ಹಾಂ, ನಾನು ದಡ್ಡರಲ್ಲಿ ಅತಿ ದಡ್ಡ.
ಯಾಕೆ ಕಾಮಿಡಿ ಮಾಡ್ತಿದ್ದೀರಾ ಸರ್?
ಹಾಂ, ಕಾಮಿಡಿ ಅಲ್ಲಪ್ಪ, ಅಯ್ಯೋ, ನನಗಿಂತ ಕಿರಿಯರಿಲ್ಲ ಅಂತ ಯಾರು ಹೇಳಿರೋದು?
ಯಾಕೆ ಕಾಮಿಡಿ ಮಾಡ್ತಿದ್ದೀರಾ?
ಹಾಂ.
ಸರ್, ಈಗ ಜಾತಿ ಜನ.